ಬಾಸ್ ಕನ್ನಡ 12ನೇ ಸೀಸನ್ ಒಳಗೆ 7ನೇ ವಾರದ ಎರಡನೇ ದಿವಸ ಪ್ರೊಮೋದೊಳಗೆ ಏನೈತಪ್ಪ ಅಂದ್ರೆ, ಕ್ಯಾಪ್ಟನ್ ಕಿಂಗ್ ಆದಂತಹ ಮಾಳು ನಿಪನಾಳ್ ಒಂದು ಟಾಸ್ಕ್ ಕೊಡ್ತಾರೆ. ಅದೇನಪ್ಪ ಅಂದ್ರೆ, ಸಗಣಿ ನೀರನ್ನು ಧ್ರುವಂತ್ ಮೇಲೆ ಹಾಕಂತ. ಅವ್ರು ಇಷ್ಟ ಬಂದವ್ರ ಮ್ಯಾಗ ಹಾಕ್ಬೋದು. ಸಗಣಿ ನೀರು ಹಾಕಾಟ್ಲಿ ಇವು ಯಾರು ಸಿಟ್ಟು ಬರ್ತದೆ? ಕಾಕ್ರೋಚ್ ಸುಧಿಗೆ ಸಿಟ್ಟು ಬರ್ತೈತಿ. ನಿನ್ನನ್ನು ಮೊನ್ನೆ ಕ್ಯಾಪ್ಟನ್ ಆಗಕ್ಕೆ ಬಿಟ್ಟು ಕೊಟ್ಟಾನೆ ಯಾರು? ಧ್ರುವಂತ್. ಅವನಿಗೆ ನೀನು ಹೆಂಡಿ ನೀರು ಹಾಕ್ತಿ ಅಂತ ಸಿಟ್ಟಿಗೆ ಹೇಳ್ತಾನು. ಅಂದ್ರೆ ಸ್ವಲ್ಪ ಮಾಳು ಹೇಳ್ತಾನು. ಮಾಳು ಹೇಳಿ ಅಲ್ಲಿ ಗಿಲ್ಲಿ ಮತ್ತು ಕಾವ್ಯ ಇನ್ನಿತರ ಕಂಟೆಸ್ಟೆಂಟ್ಗಳು ಕೂತಿರ್ತಾರೆ. ಇದನ್ನು ನೋಡ್ತಾರೆ. ಆಗ ಏನಪ್ಪ ಅಂದ್ರೆ, ಕಾಕ್ರೋಚ್ ಸುಧಿಯವರು ಕೂಡ ಒಂದು ಚಟುವಟಿಕೆಯನ್ನು ಮಾಡಕ್ಕೆ ಹೇಳ್ತಾರಂದ್ರೆ, ಅದು ಅವು ಒಂದು ಕಸನೋ ಕಡ್ಡಿ ಏನೋ ಹಾಕಂತ ಹೇಳ್ತಾನೆ. ಆಮ್ಯಾಗ ಸುಧಿಯವ್ರು ಏನು ಮಾಡ್ತಾರಪ್ಪ ಅಂದ್ರೆ, ತಮ್ಮ ಅಭಿಪ್ರಾಯವನ್ನು ಮಾಳು ನಿಪನಾಳಗೆ ಹೇಳ್ತಾರೆ. ನೀ ಈ ರೀತಿ ಮಾಡೋದು ಸರಿಯಲ್ಲ, ನಿನಗೆ ಸಹಾಯ ಮಾಡಿದಂಥವ್ರಿಗೇ ನೀ ಹಿಂಗೆ ಮಾಡ್ರೆ ಹೆಂಗೆ ಅಂತ ಅಂತಾರು. ಅದನ್ನು ನೀ ನನಗೇನು ಕೇಳಕ್ಕೆ ಹೋಗಬೇಡ, ಅದು ನನ್ನ ಅನಿಸಿಕೆ, ನಾ ಏನು ಬೇಕಾದ್ದು ಮಾಡ್ತಂತ ಹೇಳ್ತಾಳೆ. ಅಲ್ಲಿ ಯಾರು ಕೂತಿರ್ತಾರಪ್ಪ ಅಂದ್ರೆ, ಜೈಲ್ನ್ಯಾಗ ರಿಷಿ ಅವರು ಕೂತಿರ್ತಾರೆ. ಮತ್ತು ಮಾಳು ನಿಪನಾಳ ತಮ್ಮ ತಮ್ಮ ಅಭಿಪ್ರಾಯವನ್ನು ಕ್ಯಾಪ್ಟನ್ ಆಗಿ ಟಾಸ್ಕನ್ನು ಕೊಟ್ಟಿರ್ತಾರಲ್ವ ಬಿಗ್ ಬಾಸ್ ಅವರು, ಅದ್ರ ಪ್ರಕಾರ ಅವರು ಮಾಡ್ತಿರ್ತಾರೆ. ಆದ್ರೆ ಸುಧಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ನೀ ಹಿಂಗೆ ಮಾಡೋದು ನಿನಗೆ ತಲೆನೇ ಇಲ್ಲ, ನಿನಗೆಲ್ಲ ಟೆನ್ಷನ್ ಮಾಡ್ಕೋತಿ, ನಿನಗೇನೂ ಇಲ್ಲ ಇಲ್ಲ ಅಂತ ಹೇಳ್ತಾನೆ. ಆಮೇಲೆ ನೆಕ್ಸ್ಟಾಗಿ ರಾಶಿಕಾ ಅವ್ರಿಗೆ ಏನು ಬಂದಪ್ಪ, ಕಸವನ್ನು ತಲೆ ಮೇಲೆ ಸುರಿತಾರೆ. ಯಾರಪ್ಪ ಅಂದ್ರೆ ಮಾಳು ನಿಪನಾಳ್ ಅವರು. ಯಾಕಂದ್ರೆ ಇಲ್ಲಿ ಮನ್ಯಾಗ ವೇಸ್ಟ್ ಕಸ ಇದ್ದಂಗೆ ರಾಶಿಕಾ ಅಂದ್ರೆ, ಅವರು ಎದಕ್ಕೂ ಯೂಸ್ ಇಲ್ಲ ಅಂತ ಎಲ್ಲ ಹೇಳ್ತಾರೆ. ಆಮ್ಯಾಗ ರಾಶಿಕಾ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ನನಗೆ ಯಾಕೆ ಹಿಂಗೆ ಮಾಡಿದಿ ಅಂತ ಎಲ್ಲ ಬೈತಾರೆ. ಬೈಯಲಿತ್ತ ಆಮ್ಯಾಗ ತೂ ತೂ ಅಂತ ಅಂತಾರೆ ರಾಶಿಕಾ ಅವರು. ಅದಕ್ಕೆ ಮಾಳು ನಿಪನಾಳ ತೂ ತೂ ಅನ್ನಕ್ಕೆ ಹೋಗಬ್ಯಾಡ್ರಿ, ನನ್ನ ಅನಿಸಿಕೆ ಐತಿ, ನಾ ಹೇಳೀನಿ ಅಂತ ಹೇಳ್ತಾರೆ. ಆಕೆ ಮತ್ತೆ ಎರಡು ಮೂರು ಸತಿನ ಬರೀ ತೂ ತೂ ಅಂತ ಹೇಳ್ತಾರೆ. ಅಂದ್ರೆ ನಿನ್ನ ಅಭಿಪ್ರಾಯ ನನಗೇನು ಹಿಡಿಸಿಲ್ಲ, ನೀನು ರೀಸನ್ ಕೊಟ್ಟು ನನಗೆ ಮಾತಾಡು, ಅಲ್ಲಿ ತನಕ ಮಾತಾಡ್ಬೇಡ. ಗಿಲ್ಲಿ ಏನು ಮಾಡ್ತಾನಪ್ಪ ಅಂದ್ರೆ, ಏ ಬಿಡಣ್ಣ ತೂ ಅಂತ ಅವನು ಅಂತಾನು. ಏ ಗಿಲ್ಲಿ, ನೀ ಸುಮ್ಮ ಕೂಡು, ಸುಮ್ಮ ಕೂಡು ಅಂತ ಯಾರು ಬೈತಾರಪ್ಪ ಅಂದ್ರೆ, ರಾಶಿಕಾ ಅವರು ಗಿಲ್ಲಿಗೆ ಬೈತಾನೆ. ಸುಮ್ಮ ಕುದರ್ಲೆ, ಏ ಸುಮ್ಮ ಕುದರ್ಲೆ ಗಿಲ್ಲಿ, ಸುಮ್ಮ ಕುದ್ರ ಅಂತಾರೆ. ಆಮ್ಯಾಗ ಗಿಲ್ಲಿ ಬಾಯನ್ನು ಯಾರು ಮುಚ್ತಾರಪ್ಪ ಅಂದ್ರೆ, ಅಲ್ಲೇ ಪಕ್ಕದಲ್ಲೇ ಕುಂತಿರುವಂತಹ ಅಭಿಷೇಕ್ ಅವರು ಬಾಯಿ ಮುಚ್ತಾರು. ಎದಕ್ಕಪ್ಪ ಅಂದ್ರೆ, ಅವು ಏನೇನು ಬಾಯಾಗ ಬರ್ತಿರ್ತಾವೆ ಗಿಲ್ಲಿಗೆ ತಮಾಷೆಗೋಸ್ಕರ, ಅದು ಸೀರಿಯಸ್ ಆಗಬಾರ್ದಂತ ಬಾಯಿ ಮುಚ್ತಾನು. ರಾಶಿಕಾ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ತೂ ತೂ ಅಂತ ಹೇಳಿ ಮಾಳು ನಿಪನಾಳಿಗೆ ಆತಾರು. ಇಲ್ಲಿಗೆ ಈ ಪ್ರೋಮೋ ಏನಾಕೈತಪ್ಪ ಅಂದ್ರೆ ಎಂಡ್ ಆಗ್ತೈತಿ. ಇವತ್ತಿನ ದಿವಸ ಬಿಗ್ ಬಾಸ್ ಮನಗಂಡ ಐತ್ರಿ. ನೋಡ್ರಿ ಎಲ್ಲರೂ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.